Chikkamagaluru ಅಂದಾಕ್ಷಣ ಎಲ್ಲರಿಗೂ ತಕ್ಷಣ ನೆನಪಾಗೋದೇ ದತ್ತಪೀಠ. ಆದ್ರೆ ಇದೀಗ ದರ್ಗಾ ಒಂದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ ಶುರುವಾಗ್ಬಿಟ್ಟಿದೆ. ಜೋರು ಹೈಡ್ರಾಮಾ ಕೂಡ ನಡೆದು ಹೋಗಿದೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ದರ್ಗಾದ ಮುಂದೆ ಧರ್ಮದಂಗಲ್, ನಮ್ಮನ್ನ ದರ್ಗಾದ ಒಳಗೆ ಬಿಡಿ ಅಂತ ಅಯ್ಯಪ್ಪ ಮಾಲಾಧಾರಿಗಳ ಪಟ್ಟು, ನೋವೇ ಚಾನ್ಸೇ ಇಲ್ಲ ಎಂದು ಪೊಲೀಸರು ಬಿಗಿಪಟ್ಟು. ಹೀಗೆ ಜೋರು ಹೈಡ್ರಾಮಾಗೆ ಸಾಕ್ಷಿಯಾಗಿದ್ದು ಚಿಕ್ಕಮಗಳೂರಿನ ಹಜರತ್ ಸೈಯದ್ ಮೌಲಾನಾ ದರ್ಗಾ. ದರ್ಗಾದೊಳಗೆ ಕಾಮಗಾರಿಗೆ ತೀವ್ರ ವಿರೋಧ, ಪೊಲೀಸರ ಜೊತೆ ಮಾಲಾಧಾರಿಗಳ ಸಂಘರ್ಷ. ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿರುವ ಜಾಮಿಯಾ ಮಸೀದಿ ಅಧೀನದಲ್ಲಿರುವ ಹಜರತ್ ಸೈಯದ್ ಮೌಲಾನಾ ರೂಮ್ ಶಾಖಾದ್ರಿ ದರ್ಗಾ ಮತ್ತೆ ವಿವಾದಕ್ಕೆ ಕಾರಣವಾಗಿದೆ. ದರ್ಗಾದ ಆವರಣದಲ್ಲಿ ಟೈಲ್ಸ್ ಕಾಮಗಾರಿಗೆ ಹಿಂದೂ ಸಂಘಟನೆ ಸದಸ್ಯರು ಬೆಂಕಿ ಉಗುಳುತ್ತಿದ್ದಾರೆ. ಇನ್ನು ದರ್ಗಾ ದಂಗಲ್ ಮತ್ತೊಂದು ಮಜಲು ಪಡೆದುಕೊಂಡಿತ್ತು. ದರ್ಗಾದೊಳಗಿನ ಅರಳಿ ಮರದ ದರ್ಶನಕ್ಕೆ ನಮಗೆ ಅವಕಾಶ ನೀಡಿ ಎಂದು ಅಯ್ಯಪ್ಪ ಮಾಲಾಧಾರಿಗಳು ಪಟ್ಟು ಹಿಡಿದಿದ್ರು. ದರ್ಗಾ ಮುಂದೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಘೋಷಣೆ ಮೊಳಗಿತ್ತು. ಹಜರತ್ ಸೈಯದ್ ಮೌಲಾನಾ ದರ್ಗಾದ ಜಾಗದ ವಿಚಾರ ಕೋರ್ಟ್ನಲ್ಲಿದೆ. ದರ್ಗಾದಲ್ಲಿ ಅನಧಿಕೃತ ವಿದ್ಯುತ್ ಸಂಪರ್ಕ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಹಿಂದೂ ಸಂಘಟನೆ ಆರೋಪಿಸುತ್ತಿದ್ದಾರೆ. ದರ್ಗಾದೊಳಗೆ ಎಂಟ್ರಿ ಕೊಡಲು ಮುಗಿ ಬೀಳ್ತಿದ್ದಾರೆ. ದರ್ಗಾ ಸುತ್ತ ಬ್ಯಾರಿಕೇಡ್ ಹಾಕಿರುವ ಪೊಲೀಸರು ಹಗಲು ರಾತ್ರಿ ಪಹರೆ ಕಾಯ್ತಿದ್ದಾರೆ. ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷ ಬಂದ್ರು ಬಿಡದೆ ಪೊಲೀಸರು ಅಡ್ಡ ಹಾಕಿದ್ದಾರೆ. Chetan Padmasali, Republic Kannada, Chikkamagaluru.
Chikkamagaluru ಅಂದಾಕ್ಷಣ ಎಲ್ಲರಿಗೂ ತಕ್ಷಣ ನೆನಪಾಗೋದೇ ದತ್ತಪೀಠ. ಆದ್ರೆ ಇದೀಗ ದರ್ಗಾ ಒಂದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ ಶುರುವಾಗ್ಬಿಟ್ಟಿದೆ. ಜೋರು ಹೈಡ್ರಾಮಾ ಕೂಡ ನಡೆದು ಹೋಗಿದೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ದರ್ಗಾದ ಮುಂದೆ ಧರ್ಮದಂಗಲ್, ನಮ್ಮನ್ನ ದರ್ಗಾದ ಒಳಗೆ ಬಿಡಿ ಅಂತ ಅಯ್ಯಪ್ಪ ಮಾಲಾಧಾರಿಗಳ ಪಟ್ಟು, ನೋವೇ ಚಾನ್ಸೇ ಇಲ್ಲ ಎಂದು ಪೊಲೀಸರು ಬಿಗಿಪಟ್ಟು. ಹೀಗೆ ಜೋರು ಹೈಡ್ರಾಮಾಗೆ ಸಾಕ್ಷಿಯಾಗಿದ್ದು ಚಿಕ್ಕಮಗಳೂರಿನ ಹಜರತ್ ಸೈಯದ್ ಮೌಲಾನಾ ದರ್ಗಾ. ದರ್ಗಾದೊಳಗೆ ಕಾಮಗಾರಿಗೆ ತೀವ್ರ ವಿರೋಧ, ಪೊಲೀಸರ ಜೊತೆ ಮಾಲಾಧಾರಿಗಳ ಸಂಘರ್ಷ.
Chikkamagaluru ನಗರದ ಕೋಟೆ ಬಡಾವಣೆಯಲ್ಲಿರುವ ಜಾಮಿಯಾ ಮಸೀದಿ ಅಧೀನದಲ್ಲಿರುವ ಹಜರತ್ ಸೈಯದ್ ಮೌಲಾನಾ ರೂಮ್ ಶಾಖಾದ್ರಿ ದರ್ಗಾ ಮತ್ತೆ ವಿವಾದಕ್ಕೆ ಕಾರಣವಾಗಿದೆ. ದರ್ಗಾದ ಆವರಣದಲ್ಲಿ ಟೈಲ್ಸ್ ಕಾಮಗಾರಿಗೆ ಹಿಂದೂ ಸಂಘಟನೆ ಸದಸ್ಯರು ಬೆಂಕಿ ಉಗುಳುತ್ತಿದ್ದಾರೆ. ಇನ್ನು ದರ್ಗಾ ದಂಗಲ್ ಮತ್ತೊಂದು ಮಜಲು ಪಡೆದುಕೊಂಡಿತ್ತು. ದರ್ಗಾದೊಳಗಿನ ಅರಳಿ ಮರದ ದರ್ಶನಕ್ಕೆ ನಮಗೆ ಅವಕಾಶ ನೀಡಿ ಎಂದು ಅಯ್ಯಪ್ಪ ಮಾಲಾಧಾರಿಗಳು ಪಟ್ಟು ಹಿಡಿದಿದ್ರು. ದರ್ಗಾ ಮುಂದೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಘೋಷಣೆ ಮೊಳಗಿತ್ತು. ಹಜರತ್ ಸೈಯದ್ ಮೌಲಾನಾ ದರ್ಗಾದ ಜಾಗದ ವಿಚಾರ ಕೋರ್ಟ್ನಲ್ಲಿದೆ. ದರ್ಗಾದಲ್ಲಿ ಅನಧಿಕೃತ ವಿದ್ಯುತ್ ಸಂಪರ್ಕ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಹಿಂದೂ ಸಂಘಟನೆ ಆರೋಪಿಸುತ್ತಿದ್ದಾರೆ. ದರ್ಗಾದೊಳಗೆ ಎಂಟ್ರಿ ಕೊಡಲು ಮುಗಿ ಬೀಳ್ತಿದ್ದಾರೆ. ದರ್ಗಾ ಸುತ್ತ ಬ್ಯಾರಿಕೇಡ್ ಹಾಕಿರುವ ಪೊಲೀಸರು ಹಗಲು ರಾತ್ರಿ ಪಹರೆ ಕಾಯ್ತಿದ್ದಾರೆ. ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷ ಬಂದ್ರು ಬಿಡದೆ ಪೊಲೀಸರು ಅಡ್ಡ ಹಾಕಿದ್ದಾರೆ. Chetan Padmasali, Republic Kannada, Chikkamagaluru.
Chikkamagaluru ಅಂದಾಕ್ಷಣ ಎಲ್ಲರಿಗೂ ತಕ್ಷಣ ನೆನಪಾಗೋದೇ ದತ್ತಪೀಠ. ಆದ್ರೆ ಇದೀಗ ದರ್ಗಾ ಒಂದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ ಶುರುವಾಗ್ಬಿಟ್ಟಿದೆ. ಜೋರು ಹೈಡ್ರಾಮಾ ಕೂಡ ನಡೆದು ಹೋಗಿದೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ದರ್ಗಾದ ಮುಂದೆ ಧರ್ಮ ದಂಗಲ್, ನಮ್ಮನ್ನ ದರ್ಗಾದ ಒಳಗೆ ಬಿಡಿ ಅಂತ ಅಯ್ಯಪ್ಪ ಮಾಲಾಧಾರಿಗಳ ಪಟ್ಟು. ನೋವೇ ಚಾನ್ಸೇ ಇಲ್ಲ ಎಂದು ಪೊಲೀಸರು ಬಿಗಿಪಟ್ಟು. ಹೀಗೆ ಜೋರು ಹೈಡ್ರಾಮಾಗೆ ಸಾಕ್ಷಿಯಾಗಿದ್ದು ಚಿಕ್ಕಮಗಳೂರಿನ ಹಜರತ್ ಸೈಯದ್ ಮೌಲಾನಾ ದರ್ಗಾ. ದರ್ಗಾದೊಳಗೆ ಕಾಮಗಾರಿಗೆ ತೀವ್ರ ವಿರೋಧ, ಪೊಲೀಸರ ಜೊತೆ ಮಾಲಾಧಾರಿಗಳ ಸಂಘರ್ಷ. ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿರುವ ಜಾಮಿಯಾ ಮಸೀದಿ ಅಧೀನದಲ್ಲಿರುವ ಹಜರತ್ ಸೈಯದ್ ಮೌಲಾನಾ ರೂಮ್ ಶಾಖಾದ್ರಿ ದರ್ಗಾ ಮತ್ತೆ ವಿವಾದಕ್ಕೆ ಕಾರಣವಾಗಿದೆ. ದರ್ಗಾದ ಆವರಣದಲ್ಲಿ ಟೈಲ್ಸ್ ಕಾಮಗಾರಿಗೆ ಹಿಂದೂ ಸಂಘಟನೆ ಸದಸ್ಯರು ಬೆಂಕಿ ಉಗುಳುತ್ತಿದ್ದಾರೆ. ಇನ್ನು ದರ್ಗಾ ದಂಗಲ್ ಮತ್ತೊಂದು ಮಜಲು ಪಡೆದುಕೊಂಡಿತ್ತು. ದರ್ಗಾದೊಳಗಿನ ಅರಳಿ ಮರದ ದರ್ಶನಕ್ಕೆ ನಮಗೆ ಅವಕಾಶ ನೀಡಿ ಎಂದು ಅಯ್ಯಪ್ಪ ಮಾಲಾಧಾರಿಗಳು ಪಟ್ಟು ಹಿಡಿದಿದ್ರು. ದರ್ಗಾ ಮುಂದೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಘೋಷಣೆ ಮೊಳಗಿತ್ತು. ಹಜರತ್ ಸೈಯದ್ ಮೌಲಾನಾ ದರ್ಗಾದ ಜಾಗದ ವಿಚಾರ ಕೋರ್ಟ್ನಲ್ಲಿದೆ. ದರ್ಗಾದಲ್ಲಿ ಅನಧಿಕೃತ ವಿದ್ಯುತ್ ಸಂಪರ್ಕ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಹಿಂದೂ ಸಂಘಟನೆ ಆರೋಪಿಸುತ್ತಿದ್ದಾರೆ. ದರ್ಗಾದೊಳಗೆ ಎಂಟ್ರಿ ಕೊಡಲು ಮುಗಿ ಬೀಳ್ತಿದ್ದಾರೆ. ದರ್ಗಾ ಸುತ್ತ ಬ್ಯಾರಿಕೇಡ್ ಹಾಕಿರುವ ಪೊಲೀಸರು ಹಗಲು ರಾತ್ರಿ ಪಹರೆ ಕಾಯ್ತಿದ್ದಾರೆ. ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷ ಬಂದ್ರು ಬಿಡದೆ ಪೊಲೀಸರು ಅಡ್ಡ ಹಾಕಿದ್ದಾರೆ. Chetan Padmasali, Republic Kannada, Chikkamagaluru.
Chikkamagaluru ಅಂದಾಕ್ಷಣ ಎಲ್ಲರಿಗೂ ತಕ್ಷಣ ನೆನಪಾಗೋದೇ ದತ್ತಪೀಠ. ಆದ್ರೆ ಇದೀಗ ದರ್ಗಾ ಒಂದರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಟಾಪಟಿ ಶುರುವಾಗ್ಬಿಟ್ಟಿದೆ. ಜೋರು ಹೈಡ್ರಾಮಾ ಕೂಡ ನಡೆದು ಹೋಗಿದೆ. ಈ ಕುರಿತ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ದರ್ಗಾದ ಮುಂದೆ ಧರ್ಮದಂಗಲ್, ನಮ್ಮನ್ನ ದರ್ಗಾದ ಒಳಗೆ ಬಿಡಿ ಅಂತ ಅಯ್ಯಪ್ಪ ಮಾಲಾಧಾರಿಗಳ ಪಟ್ಟು, ನೋವೇ ಚಾನ್ಸೇ ಇಲ್ಲ ಎಂದು ಪೊಲೀಸರು ಬಿಗಿಪಟ್ಟು. ಹೀಗೆ ಜೋರು ಹೈಡ್ರಾಮಾಗೆ ಸಾಕ್ಷಿಯಾಗಿದ್ದು ಚಿಕ್ಕಮಗಳೂರಿನ ಹಜರತ್ ಸೈಯದ್ ಮೌಲಾನಾ ದರ್ಗಾ. ದರ್ಗಾದೊಳಗೆ ಕಾಮಗಾರಿಗೆ ತೀವ್ರ ವಿರೋಧ, ಪೊಲೀಸರ ಜೊತೆ ಮಾಲಾಧಾರಿಗಳ ಸಂಘರ್ಷ. ಚಿಕ್ಕಮಗಳೂರು ನಗರದ ಕೋಟೆ ಬಡಾವಣೆಯಲ್ಲಿರುವ ಜಾಮಿಯಾ ಮಸೀದಿ ಅಧೀನದಲ್ಲಿರುವ ಹಜರತ್ ಸೈಯದ್ ಮೌಲಾನಾ ರೂಮ್ ಶಾಖಾದ್ರಿ ದರ್ಗಾ ಮತ್ತೆ ವಿವಾದಕ್ಕೆ ಕಾರಣವಾಗಿದೆ. ದರ್ಗಾದ ಆವರಣದಲ್ಲಿ ಟೈಲ್ಸ್ ಕಾಮಗಾರಿಗೆ ಹಿಂದೂ ಸಂಘಟನೆ ಸದಸ್ಯರು ಬೆಂಕಿ ಉಗುಳುತ್ತಿದ್ದಾರೆ. ಇನ್ನು ದರ್ಗಾ ದಂಗಲ್ ಮತ್ತೊಂದು ಮಜಲು ಪಡೆದುಕೊಂಡಿತ್ತು. ದರ್ಗಾದೊಳಗಿನ ಅರಳಿ ಮರದ ದರ್ಶನಕ್ಕೆ ನಮಗೆ ಅವಕಾಶ ನೀಡಿ ಎಂದು ಅಯ್ಯಪ್ಪ ಮಾಲಾಧಾರಿಗಳು ಪಟ್ಟು ಹಿಡಿದಿದ್ರು. ದರ್ಗಾ ಮುಂದೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಘೋಷಣೆ ಮೊಳಗಿತ್ತು. ಹಜರತ್ ಸೈಯದ್ ಮೌಲಾನಾ ದರ್ಗಾದ ಜಾಗದ ವಿಚಾರ ಕೋರ್ಟ್ನಲ್ಲಿದೆ. ದರ್ಗಾದಲ್ಲಿ ಅನಧಿಕೃತ ವಿದ್ಯುತ್ ಸಂಪರ್ಕ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಹಿಂದೂ ಸಂಘಟನೆ ಆರೋಪಿಸುತ್ತಿದ್ದಾರೆ. ದರ್ಗಾದೊಳಗೆ ಎಂಟ್ರಿ ಕೊಡಲು ಮುಗಿ ಬೀಳ್ತಿದ್ದಾರೆ. ದರ್ಗಾ ಸುತ್ತ ಬ್ಯಾರಿಕೇಡ್ ಹಾಕಿರುವ ಪೊಲೀಸರು ಹಗಲು ರಾತ್ರಿ ಪಹರೆ ಕಾಯ್ತಿದ್ದಾರೆ. ಸ್ಥಳಕ್ಕೆ ನಗರಸಭೆ ಅಧ್ಯಕ್ಷ ಬಂದ್ರು ಬಿಡದೆ ಪೊಲೀಸರು ಅಡ್ಡ ಹಾಕಿದ್ದಾರೆ. Chetan Padmasali, Republic Kannada, Chikkamagaluru.